ಮಳೆ ಮಳೆ ಜುಲೈ ಐದರ ತನಕ ಶನಿವಾರದವರೆಗೂ ಕೂಡ ಭರ್ಜರಿ ಮಳೆ ಈ ಜಿಲ್ಲೆಗಳಿಗೆ ಇವಾಗ ಹವಾಮಾನ ಇಲಾಖೆಯು ಎಚ್ಚರಿಕೆ ನೀಡಿದೆ. ಇವಾಗಲೇ ರಾಜ್ಯದಲ್ಲಿ ಸಾಕಷ್ಟು ಕಡೆ ಮಳೆ ಆಗುತ್ತಿದ್ದು, ಇದರ ಬೆನ್ನಲ್ಲಿ ಇವಾಗ ಹವಾಮಾನ ಇಲಾಖೆಯು ಜುಲೈ ಐದರವರೆಗೆ ಕೂಡ ಇನ್ನೂ ಈ ಜಿಲ್ಲೆಗಳಿಗೆ ಮಳೆ ಅವಾಂತರ ಸೃಷ್ಟಿಯಾಗಲಿದೆ ಎಂದು ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಇವಾಗಲೇ ಮಳೆ ಆರ್ಭಟ ಮುಂದುವರೆದಿದ್ದು, ಕರಾವಳಿ ಪ್ರದೇಶವಾದಂಥ ದಕ್ಷಿಣ ಕನ್ನಡ, ಮಂಗಳೂರು, ಉಡುಪಿ, ಉತ್ತರ ಕನ್ನಡ, ಮಲೆನಾಡು ಜಿಲ್ಲೆಗಳಾದ ಶಿವಮೊಗ್ಗ, ಕೊಡಗು ಸೇರಿದಂತೆ ಚಿಕ್ಕಮಗಳೂರು ಭಾಗದಲ್ಲಿ ಭಾರಿ ಮಳೆಯ ಮುನ್ನೆಚ್ಚರಿಕೆಯನ್ನು ಇವಾಗ ಹವಾಮಾನ ಇಲಾಖೆಯು ನೀಡಿರುವಂಥದ್ದು. ಅದೇ ರೀತಿ ಹಾಸನ, ಮಂಡ್ಯ, ಮೈಸೂರು, ರಾಮನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇಂದಿನಿಂದ ಮುಂದಿನ ಎರಡು ದಿನಗಳ ಕಾಲ ಮಳೆ ಆಗುವ ಸೂಚನೆಯನ್ನು ಇವಾಗ ಹವಾಮಾನ ಇಲಾಖೆಯು ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಅದೇ ರೀತಿ ದಾವಣಗೆರೆ, ಚಿತ್ರದುರ್ಗ, ಹುಬ್ಬಳ್ಳಿ, ಧಾರವಾಡ ಸೇರಿದಂತೆ ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಿಗೆ ಭಾರಿ ಮಳೆ ಸುರಿಯುವಂಥ ಎಚ್ಚರಿಕೆಯನ್ನು ನೀಡಿರುವಂಥದ್ದು. ಅದೇ ರೀತಿ ಬೆಳಗಾವಿಯಲ್ಲಿ ಕೂಡ ಮಳೆ ಆಗುವಂಥ ಸಾಧ್ಯತೆ ಇದೆ ಅಂತ ಇವಾಗ ಒಂದು ಹವಾಮಾನ ಇಲಾಖೆಯು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಹೀಗೆ ವಿವಿಧ ಜಿಲ್ಲೆಗಳಿಗೆ ಮಳೆ ಅವಾಂತರಗಳು ಜುಲೈ ಐದು ಶನಿವಾರದವರೆಗೂ ಕೂಡ ಮಳೆ ಎಚ್ಚರಿಕೆಯನ್ನು ಇವಾಗ ಹವಾಮಾನ ಇಲಾಖೆಯು ಸದ್ಯಕ್ಕೆ ನೀಡಿರುವಂಥದ್ದು.